ಹಾಲು ಸ್ವಲ್ಪ ತೋತದು.
ಬಿಟ್ಟು ಬಿಟ್ಟು ಕುಡಿತಾವ ಸೆಕಣ.
ಮತ್ತೆ ಇಳಿಬೇಕಲ್ಲ.
ನಿನ್ನೇನೆ ಗೊತ್ತಾಗಿಲ್ಲ ನಮಗ. ನಿನ್ನೆ ನಾವ್ ಯಾರು ನಿನ್ನೆ ವ್ಯವಸ್ಥೆ ಮಾಡಿ ಹಚ್ಕೊಡ್ತಿದ್ದೆ ಇದಕ್ಕ.
ಹಿಂಗೆ ಕಲ್ಲು ಹೊಡೆದು ಹಾಕಿದ್ರೆ ಹಾಲು ಬರ್ತದೆ.
ಇದು ನಿನ್ನೆ ಇಲ್ಲೇ ಉಳ್ದದ.
ಹಾ, ನಿನ್ನೆ ಹಿಡ್ಕೊಂಡದ ಇಲ್ಲಿ.
ಎಷ್ಟ್ ದಿನ ಆಯ್ತು ಬಂದಿದ್ದು?
ನಿನ್ನೇನೆ ನೋಡಿದೇವ್ ನಾವು ಕೂಡ.
ಮುಟ್ಟವಲ್ಲಾಗಿರಿ ಅದು ಕಡಿತೈತಿ ಅಂದಂಗ.
ಹಾ ರೀ,
ಅದಕ್ಕೆ ಮುಟ್ಟವಲ್ಲಾಗಿರಿ ಕಡಿತೈತಿ.
ಹ್ಞೂ, ಮತ್ತೆ
ನಾವು ನೋಡೇ ಇಲ್ರಿ ಅಂದು. ಇದು ಈ ಕಡೆ ಹೆಂಗ್ ಬಂದ ಇದು ಪಾರ್ಗಳು ಗಿರ್ಗಳು ಬೈತದ ನೋಡಿ, ನಾವ್ ಇದೇ ಮಾತಾಡ್ಕೋತೇರಿ.
ನಾ ಎಡದಮ್ಮ ನೋಡಪ್ಪ, ನನ್ನ ನಾವು ದೂರ ನಿಂತಿತ್ತು ಬೀಚ್ ಬೀಚ್ ಕಲ್ಲು ಹೋಗಿಲ್ಲ.
ಈ ಹೊಟ್ಟು ಬಂದು ಹಗ್ಗ ಸಾಕ್ತೇನ ಅಂತ ಕೇಳ್ತಾನ ನನಗೆ.
ಒಂದರ ಕಲ್ಲು ಬಡಿಲಿಲ್ಲ ಅದಕ್ಕ.
ಕಾಲಾಗ ಏನೋ ಕಟ್ಟ್ಯಾರಲ್ಲ.
ಅವ್ ಇನ್ನ ಯಾವ
ಈಗ ಒಂದ್ ಬಿಚ್ಚಿದೆ, ಒಂದ್ ಕ್ಯಾಮ್ರಾ ಒಂದ್ ಬಿಚ್ಚದ ಈಗ.
ನಮ್ಮ ನಾವು ರಾತ್ರಿ
ಎಲ್ಲೆಲ್ಲ ಅದ ಕ್ಯಾಮ್ರಾ?
ಅಲ್ಲ,
ಕೆಲಸ
ಸರ್ ಅಂತಿಲ್ಲ ಅದ ಗಾಡ್ಯಾಗ.
ಅವ ಗಾಡಿ ತೆಗ್ದಿ ಅದ್ರ ಮ್ಯಾಗೆ ನೋಡಿದೆವು ಮಹಾರಾಷ್ಟ್ರ ಗೌರ್ಮೆಂಟ್ ಅಂತ ಹೇಳಿ ಅದ್ರ ಕರೆಕ್ಟ್.
ಮನೆ ಕಡೆ ಬೇರೆ ಕಡೆ, ನಾವು ಬೇರೆ ಕಡೆ, ಅದು ಕೆಲಸ 2 ದಿನಕ್ಕೆ ಬಂದದ.
ಸರ್ ಫೋನ್ ಮಾಡಿದ್ರಿ?
ಸರಿ ಫೋನ್ ಮಾಡಿದ್ರು ಹುಡುಗರು, ಸರಿ ಫೋನ್ ಮಾಡಿದ್ರು ಫೋನ್.
ತಾಕತ್ ಬರ್ತದ. ಇದು ನವಲಿನ ಟೈಪ್ ಅದ.
ರಣಹದ್ದು ರಣಹದ್ದು.
ರಣ ಹದ್ದ, ರಣ ಹದ್ದ, ನವಿಲಿನ ಟೈಪ್ ಅಲ್ಲ, ರಣ.
ರಣಹದ್ರಿ.
ಲೊಕೇಶನ್ ಇದು ಮಾಡ್ತಾರ ಅವರು. ಮ್ಯಾಪ್ ಅದು ಇದು ಮಾಡ್ಕೊ. ಅಲ್ಲಿದು ಮಹಾರಾಷ್ಟ್ರ.
ಇನ್ನೊಂದು ಮೀಟರ್ ಪದ
ಹಾಲು ಎಷ್ಟು ತೊಂಬ್ರಿ.
ಒಂದು ಬಾಟ್ಲು ದೊಡ್ಡತವ್ರಿ ಗುಮ್ ಇದ್ದಿದ್ದು.
ಒಂದ್ ಸ್ವಲ್ಪ ಗುಂಬಾನ್ ಬಾಟಲ್ ತಗೋ.
ಅದಕ್ಕೆ ಆರು ಸಿಕ್ಕಿಲ್ ತಿರ್ಲಿಕ್ಕೆ ಅದಕ್ಕೇನೋ.
ಅದು ನೀರು ನೀರು ಮುಳುಗಬೇಕಪ್ಪ, ಬಾಯಲ್ಲಿ ಮುಳುಗಬೇಕು, ಬಕ್ಕಳ ಎಮ್ಮಿ ಇದೆ.
ಹಾ ರೀ.
ಅದ್ರ ಕಾಲಾಗಿ
ಅದು ಮುಳುಗನಾಗದ ಮೂಗು.
ಹಾ.
ಸ್ಪೈಯಿಂಗ್ ಕಾಲಾಗೆ ನಾವು ಕಾಲ್ ಮಾಡಿದೇವ್ರಿ ಅವ್ರಿಗೆ.
ತಾಡೆ ತೊಂಬ್ರಿ.
ಆ ಸ್ಪೈಯಿಂಗ್ ಸಲುವಾಗಿನೇ ಕಾಲ್ ಮಾಡಿದೇವ್ರಿ ಅವ್ರಿಗೆ.
ನೀವೇ ಫೋನ್ ಮಾಡ್ರಿ.
ಹ್ಞೂ, ನಾನೇ ಫೋನ್ ಮಾಡಿದ್ರಿ.
ಅದಕ್ಕ.
Thanks, ಒಳ್ಳೇದ್ ಮಾಡಿ.
ಇಲ್ರಿ, ಮೊದ್ಲ ಇವರೆಲ್ಲ ಹುಡುಗರು ಬಂದ್ರಿ ಹೊಳಿ.
ಈಗ ಹಿಡ್ಕೊಂಡೆ ಬಂದಾರ ಇಲ್ಲಿದೆ ಹಿಡ್ಕೊಂಡ.
ಹಾ, ಅಲ್ಲಿ ನಾವೇ ಅದೆಲ್ಲ ಇದ್ ಮಾಡಿದೆವು, ಕಾಲ್ ಮಾಡಿದೆವು.
ನೋಡಿ ಅದ್ರ ನೋಡಿ ಅವ್ರಿಗೆ ಯಾವ್ದು.
ಇಲ್ಲ, ಅವ್ರಿಗೆ ಆರ್ಡರ್ ಅದಕ್ಕೆ ಇದು ಮಾಡಿದೆವು, ಕಂಪ್ಲೀಟ್ ಮಾಡಿದೆವು, ಬಂದಾರ ಅವ್ರು.
ಹ್ಞೂ, ಸುಡ್ಲಕತ್ತಾರ ಮತ್ತೆ ತಣ್ಣಗ್ ಮಾಡೋಣ ಹಾಕ.
ಸ್ವಲ್ಪ ಹಾಕ್ರಿ ಅದು.
ಏ, ಸುಡ್ ಸುಡ್ದು ಹಾಕೊಳ್ಳೋಡಪ್ಪ, ಸುಡ್ ಸುಡ್ದು ಹಾಕೊಳ್ಳೋ.
ಏ ನೀರ್ನಾಗ ಇಡು ಒಂದ್ ಸ್ವಲ್ಪ ಅದ್ರ.
ಹಾ,
ತಾನೇ ತಣ್ಣಗ್ ಹಾಕ.
ನೋಡ್ ಸುಡ್ತದ ಸುಡ್ತದ ನೋಡು.
ನೋಡಪ್ಪ, ಸುಡ್ತದ ನೋಡು ಅವಸ್ಥೆ.
ನೋಡ ಕೈ ಹಚ್ಚ, ಕೈ ಹಚ್ಚ ನೋಡು.
ಕೈ ಹಾಕಿ ನೋಡ್, ಕೈ ಹಾಕಿ ನೋಡು.
ಹಾ, ಕೈ ಹಾಕಿ ನೋಡು.
ನೀರ್ ಹಾಕನ ಒಂದ್ ಸ್ವಲ್ಪ ಸುಡ್ಲಕತ್ತೀವು.
ಏ ಕುಡಿ ಕುಡಿ.
ಬರೀ ಹಾಲಿನ ರೋಡ ಕಾಣಿಸ್ತದೆ ಸರ್ ಅದಕ್ಕೆ.
ಯಾರು ಹಣ್ಣು ತಿನ್ನಿಸ್ತಾರ, ಬರೀ ಹಾಲು ಹೆಂಗೆ ಕುಡಿಸ್ತಾರ?
ಹಣ್ಣು ಹಣ್ಣು ಇಡ್ತಾರ ಇಲ್ಲಿ.
ಬರೀ ಅದು ಅದು ತಿನ್ನಲ್ದು ಮತ್ತೆ ನುಚ್ಚು ತಿನ್ನಲ್ದು, ಹಾಲು ಕುಡಿಸ್ತದೆ ಅಂದ್ರೆ ಮತ್ತೆ ಅದು ಹಾಲು.
ಖಾಲಿ ಕಟ್ಟ್ಯಾರ. ಹಾ, ಜಿಪಿಎಸ್ ತೆಗ್ದಾರ್ತ ಈಗ.
ಒಂದು ಕಟ್ಟಿದ
ಅದು ಮೂಗು ಮುಳುಗೋದು ಪಸಂದ್ ಜಗತ್ತದ, ಅದು ಮೂಗು ಕೆಳಗೆ ಬಡ್ಡಿಗತ್ತದ.
ಅದು ಹಂಗೆ ರೋಡನೇ ಅದ ಅದಕ್ಕ. ಹಂಗ ಏಕಟ ಹಂಗ ಕುಡಿಯೋ ರೋಡ ಇತ್ತಂದ್ರ ಅದು ಯಾವಾಗ ಕುಡಿತಿತ್ತದ.
ಮೂಗು ಮುಳುಗೋದು ಏಕ
ಹಂಗ ರೋಡ ಇಲ್ಲ ಅದಕ್ಕ.
ರಗಡ್ ಕುಡಿ ಕೇಳು.
ಈ ಹಡಕಿನ ಕೂದಲತ್ತೆಲ್ಲ ಹೋಗ್ಯಾವ ನೋಡ್ಬೇಕ.
ಇಲ್ಲ, ಹಂಗೆ ಇರ್ತದೆ.
ಹಿಂಗೆ ಇರ್ತದ್ರಿ. ಅದು ಟೈಟ್ ಆಗೈತಿಲ್ರಿ ಸರ್.
ಬಿಗದಿರ್ರಿ ಅದಕ್ಕೆ.
ಇಲ್ರಿ, ಆಟ ಟೈಟ್ ಇದ್ರೆ ಜಿಪಿಎಸ್ ಅದು ವರ್ಕ್ ಆತ್ ಸರ್.
ಖರೆ, ಅದು ಸಾಯ್ತೈತ್ಲ ಟೈಟ್ ಇದ್ರ.
ಅದು ಮತ್ತೆ ಹೊಳ್ಳಿ ಬೆನ್ನಂದು ಹುಚ್ಚಬಾರ್ದ ಜಿಗಟ್ ಹಚ್ಚಿರ ಅದಕ್ಕೆ.
ಅದು ಪೂರ್ತಿ ಹಿಂಗ್ ನೆಕ್ ಬರ್ತದ್ರಿ ಅದು ಪೂರ್ತಿ.
ಅದು ಎಲ್ಲಿ ಕುತ್ತಿಗೆ ಹಾಕಿದ್ರು ಜಿಪಿಎಸ್?
ಹಾಕೊಂಡ ಇರ್ತದ, ಸೋಲಾರ್ ಮ್ಯಾಗ ಇರ್ತದ.
ಸ್ವಲ್ಪ
ಮ್ಯಾಗ ಸೋಲಾರ್ ಇರ್ತದ.
ಅದು ಮ್ಯಾಗ ಹಾರ್ಲಕ್ಕ
ಏನಾಗಲ್ಲ.
ಸೋಲಾರ್ ಇರ್ತದ ಅಂದ್ರೆ ಇದು ಚಾರ್ಜ್.
ಹ್ಮ್. ಚಾರ್ಜ್ ಆಗ್ಬೇಕು, ಹಂಗೆ ಅದು ನೋಡೋದು.
ಈ ಜಮ ಇರುತ್ತಕ್ಕ ಜಿಪಿಎಸ್.
ಹಾ, ಅದು ಬರೇ ಥೊಡೆದು ಪಕ್ಷಿಗೊಳಗಾದ್ರ ಅದು ಅದಕ್ಕೆ ಎಂಡೇಂಜರ್ ಲಿಸ್ಟ್ನಾಗ ಅದು ಅದ್ರ ಕಡೆ ಹಾಕಿರ್ತಾರೆ.
ಇದು ಮಹಾರಾಷ್ಟ್ರದ ಅದೊಂದು ಫೋನ್ ಆಯ್ತು.
ಹಾ, ಜಿಪಿಎಸ್ ಮ್ಯಾಗ ಮಹಾರಾಷ್ಟ್ರ ಗೌರ್ಮೆಂಟ್ ಇದು ಅದು ವೆಬ್ಸೈಟ್.
ಫೋನ್ ಮಾಡ್ಯಾರ ಈಗ?
ಹಚ್ಚಾರಲ್ಲ ಸರ್ ಫೋನ್.
ಏನಿಲ್ಲ, 100 ಪಟ್ಟಿ ಹಾಕ್ರಿ, ಇದಕ್ಕೆ ಬೇರೆ ಹೋಗಿ ಹಾಕ್ತಾರೆ ಬರ್ತಾವ ಒಂದ್ 10 ಲೀಟರ್. ಮತ್ತೆ ದಿನ ಸಾಕ್ಲಿಕ್ಕೆ ಬೇಕಲ್ಲ ಮತ್ತೆ ಈಗ.
ಇದು ಬರೀ ಹಾಲರ ಹೆಂಗ್ ತಿಂದು ಬದುಕ್ತದ? ಮತ್ತೆ ಏನಾರ ತಿನ್ನುದಿಲ್ಲ ಅದು.
ಸುಮ್ಮ ಈಗ ಅದಕ್ಕೆ ಬಾಯಾಗ ಹಾಕ್ಬಿಡ್ತಾರೆ ನೋಡು.
ಹಾಲು
ಬಾಟಾವತಿಯಲ್ಲಿ ಕುಡಿತಂದ್ರೆ ಇದು
ಹಂಗೆ ಹಿಡಿದು ಹಾಕೋಣ ಅಂದ್ರೆ ಒಂದ್ ಸಣ್ಣ ಬಾಟ್ಲಿ.
ಚೆಲ್ಲತ್ತಾವ ಜಾಸ್ತಿ ಅದಕ್ಕೆ.
ಅದ್ರ ಬಾಯಾಗಿ ಹೊಟ್ಟೆ ಹಿಡ್ದು ಹಾಕ್ಬೇಕಾದ್ರೆ ಬಾಟ್ಲಿ ಒಳಗೆ ಹಾಕ್ಬೇಕು.
ನೀರು ನಮ್ಗೆ ಕೇಳ್ರಿ ನೋಡಕ್ ಕುಡಿತಾನ. ಏನು ಕುಡಿಯಲ್ಲ ನೀರು.
ಅಲ್ಲೇ ಬಾಯ್ ಹಾಕಿದೇವ ಅಲ್ಲಿ. ಏ, ಆಗ ಕಡ್ಲಿದ್ವಿ ಶೇಖರ್ ಮಾಮ ಮೊದ್ಲ. ಹಾ ಹಾ.
2 ದಿನ ಆಯ್ತು ಇಲ್ಲೇ ಐತಿ ಇದು ಸರ್.
ನಿನ್ನೆ ನೋಡಿದೇವ್ರಿ ನಾವು, ಮೊದಲಂತೂ ನೋಡಿಲ್ರಿ.
2 ದಿನ ಆಯ್ತು ಇಲ್ಲೇ ಐತಿ ಅದು. ಹೊಟ್ಟೆ ಏನೂ ಇಲ್ಲ, ಮಣ್ಣು ತಿನ್ನತ್ತಿತ್ತು ಅದಕ್ಕೆ ಕಲ್ಲ ಹಳ್ಳ.
ನಿನ್ನೆ ಮತ್ತ ಅಲ್ಲಿ ಎಲ್ಲ ತಿನ್ನಕ್ ಕಾಡ್ಲಿ ತೆಲ್ಲ ಆದ್ರಿ ಕರೆ.
ಜಾಸ್ತಿ.
ಏ, ಇಲ್ರಿ, ಅದು ತಿಲ್ಲಕ್ ಅದು ಕುಡ್ಲಿಕ್ಕೆ ಬರ್ಲಾಗ ಉದ್ದಾವ್ರಿ ಉದ್ದಾವ್ರಿ ಅದು ಮಂಕಿ.
ಕೋಳಿ ಮರಿ ಅಂತ ಇಂತ ಏನಿಲ್ರಿ.
ಕೋಳಿ ಕೋಳಿ ತತ್ತಿ ಹಾಕ್ಬೇಕಾದ್ರೆ ಗೊತ್ತಾಗ್ತದೆ.
<laughs>
ಸಾಕಲ್ಲ.
ಬಿಟ್ಟರೆ ಬರ್ಬೇಕಲ್ಲ ಅದು ಅಲ್ಲೆಲ್ಲ ಸಾಕದಲ್ಲಿ.
ನೋಡ್ರಿ.